ಸಚಿವ ಪ್ರಿಯಾಂಕ್ ಖರ್ಗೆಗೆ ಬೆದರಿಕೆ ಕರೆ ಹಿನ್ನೆಲೆ ಆರ್ ಎಸ್ ಎಸ್ನ ವಿರುದ್ಧ ಭುಗಿಲೆದ್ದಿದೆ ಭಾರೀ ಆಕ್ರೋಶ. ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಲು ಇವತ್ತು ಬೀದರ್ನಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು. ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘದ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಖರ್ಗೆ ಕುಟುಂಬದ ಮೇಲೆ ಕಣ್ಣು ಹಾಕಿದ್ರೆ ಕಣ್ಣು ಕಿತ್ತಿ ಹಾಕುವುದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಡೊಣ್ಣೆ ಹಿಡಿದು ಫೋರ್ಸ್ ಕೊಡುವ ಆರ್ ಎಸ್ ಎಸ್ಗೆ ದೇಶಾಭಿಮಾನ ಇಲ್ಲ ಅಂತ ಕಿಡಿಕಾರಿದ್ದಾರೆ. ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರಿಯಾಂಕ್ ಖರ್ಗೆಯನ್ನ ಬೆಂಬಲಿಸಿ ಇವತ್ತು ಹೋರಾಟ ನಡೆಯಿತು. ಇನ್ನು we stand with Priyank Kharge ಎಂಬ ಪೋಸ್ಟರ್ ಹಿಡಿದು ಬೆಂಬಲಿಗರು ಸೂಚನೆಯನ್ನು ಬೆಂಬಲವನ್ನು ಸೂಚಿಸಿದ್ದಾರೆ. ಮಾಜಿ ಪರಿಷತ್ ಸದಸ್ಯ ಅರವಿಂದ್ ಅರಳಿ, ಪುಂಡ್ಲಿಕ್ ರಾವ್, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಮನಾನ್ ಶೇಠ್ ಸೇರಿದಂತೆ ಹಲವರು ಇದೇ ವೇಳೆ ಭಾಗಿಯಾಗಿದ್ದರು. ಇದೇ ವೇಳೆ ಉತ್ತರ ಕರ್ನಾಟಕ ವಾಹಿನಿಯೊಂದಿಗೆ ಅರವಿಂದ್ ಕುಮಾರ್ ಅರಳಿಯವರು ಕೂಡ ಮಾತನಾಡಿದ್ದಾರೆ. ಮೊಹಮ್ಮದ್ ಗೌಸ್ ಕೂಡ ಮಾತನಾಡಿ ಹಾಗಿದ್ರೆ ಏನು ಹೇಳ್ತಾರೆ, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಸಂವಿಧಾನ ಅನುಯಾಯಿಗಳು ಹಾಗೂ ಪ್ರಿಯಾಂಕ್ ಖರ್ಗೆ ಅವರ ಅಭಿಮಾನಿಗಳು ಇವತ್ತೊಂದು ಪ್ರೊಟೆಸ್ಟ್ ಮಾಡಿದ್ವಿ. ಪ್ರೊಟೆಸ್ಟ್ ಏನಂದರೆ, ಯಾವಾಗ ಪ್ರಿಯಾಂಕ್ ಖರ್ಗೆ ಅವರು ಸಿ ಎಂ ಅವರಿಗೆ ಏನು ಆರ್ ಎಸ್ ಎಸ್ ಬಗ್ಗೆ ಒಂದು ಚಟುವಟಿಕೆ ಬಗ್ಗೆ ಅಪೀಲ್ ಮಾಡಿರ್ತಾರೆ. ಆ ಅಪೀಲ್ಗೆ ಆರ್ ಎಸ್ ಎಸ್ ಬಾಯಿ ಬಂದಂಗೆ ತಮ್ಮ ಮನಸ್ಸು ಬಂದಂಗೆ ಮಾತಾಡ್ತಾರೆ. ಒಬ್ಬರು ಆರ್ ಅಶೋಕ್, ಈಗಾಗಲೇ ಹೇಳಿದೆ, R Ashoka, C T Ravi, Pratap Simha, ಇವ್ರಿಗೆ ಇತಿಹಾಸನೇ ಗೊತ್ತಿಲ್ಲ ಅಥವಾ ಇತಿಹಾಸ ಮರೆ ಮಸ್ಲಕ್ ನೋಡ್ತಿದಾರೆ ಅಂತ ನಂಗೆ ಅನ್ಸುತ್ತೆ. ಯಾಕಂದ್ರೆ ಈ ದೇಶದಲ್ಲಿ ಆರ್ ಎಸ್ ಎಸ್ ಅನ್ನ ಮೂರು ಸಲ ಬ್ಯಾನ್ ಆಗಿತ್ತು. ಆ ಬ್ಯಾನ್ ಆದ್ಮ್ಯಾಗೆ ಯಾರು ಕೈಕಾಲು ಬಿದ್ರಿ? ನಿಮ್ಮ ಸಂಸದರು ಎಷ್ಟು ಜನ ಕೈಕಾಲು ಬಿದ್ರಿ? ಎಷ್ಟು ಪತ್ರ ಬರೆದ್ರಿ? ನಿಮ್ಮ ಆರ್ ಎಸ್ ಎಸ್ ಸಂಸ್ಕೃತಿನೇ ಕ್ಷಮೆ ಕೇಳೋದು, ಬೇರೆ ಏನಿಲ್ಲ. ದೇಶ ಅಭಿವೃದ್ಧಿ ಮಾಡೋಕೆ ಸಾಧ್ಯ ಇಲ್ಲ ನಿಮ್ಮಿಂದ. ದೇಶಕ್ಕೆ ಯಾವ್ದಾರ ಒಂದು ಅಭಿವೃದ್ಧಿ ಕಾರ್ಯ ಮಾಡಬೇಕು, ಯಾರ ಜನರಿಗೆ ಸಹಕಾರ ಮಾಡಬೇಕು ಅನ್ನೋದಿಲ್ಲ.
नहीं, चाहे आर एस एस हो और कोई भी जमात हो और कोई भी पार्टी हो, हमारे संविधान को छीनने की कोशिश करेगा तो उसको हम जला कर देंगे।
ಅದು ಹಾಕ್ತಾ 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 ಸಂಜೆ ಮುಂದೆ ಹಾಕ್ತಾ.
और आज हम यहाँ पर पूरे हमारे लोग जमा हुए हैं, इधर से पूरा दिल्ली तक आवाज जाना है। हम सब एक है। और प्रियंका खड़गे की फैमिली की तरफ भी अगर आंख उठाकर देखेंगे तो हम उस आंख को गोटी बनाकर खेलकर इस देश में बताएंगे कि हम सब एक है और उस आंख उठाने वाले का अंजाम क्या होगा। जय संविधान। और इतना कहते हैं मैं अपनी बात खत्म करता हूं।